ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ಗಳನ್ನು ಬಳಸುವ ರಾಜ್ಯ ಸರ್ಕಾರದ ಕ್ರಮವನ್ನು ಸ್ವಾಗತಿಸುತ್ತೇವೆ ಎಂದು ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಹೇಮಂತ್ ಕುಮಾರ್ ಹೇಳಿದರು.
ಏನು ನಮ್ಮ ದೇಶದಲ್ಲಿ ಅಕ್ರಮ ಚುನಾವಣೆ ಬಗ್ಗೆ ಇಂಡಿಯಾ ಒಕ್ಕೂಟದವರು ಏನು ಪ್ರಸ್ತಾಪ ಮಾಡಿದ್ದಾರೆ, ಮತಗಳ್ಳತನ. ಈ ಮತಗಳ್ಳತನದಿಂದ ಬಿಜೆಪಿ ಪಕ್ಷ ಎಲ್ಲ ಕಡೆನೂ ಗೆಲುವು ಸಾಧಿಸ್ತಾ ಬರ್ತಾ ಇದೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇಂಡಿಯಾ ಒಕ್ಕೂಟದ ನಾಯಕರು ಈ ಮತಗಳ್ಳತನವನ್ನು ಕಡಿಮೆ ಮಾಡಬೇಕು ಅಂದರೆ ಬ್ಯಾಲೆಟ್ ಪೇಪರ್ ಮುಖಾಂತರನೇ ಮತ ಚಲಾವಣೆ ಆಗಬೇಕು ಅನ್ನೋ ವಿಚಾರವನ್ನು ಮುಂದಿಟ್ಕೊಂಡು ಇಡೀ ದೇಶಾದ್ಯಂತ ಹೋರಾಟ ಮಾಡ್ತಾರೆ. ಆ ಹೋರಾಟಕ್ಕೆ ನಮ್ಮ ಆಮ್ ಆದ್ಮಿ ಪಾರ್ಟಿಯು ಸಹಮತ ವ್ಯಕ್ತಪಡಿಸ್ತದೆ. ಪಂಚಾಯಿತಿ ಹಾಗೂ ನಗರಸಭೆ ಉಳಿದ ಎಲ್ಲ ಚುನಾವಣೆಗಳನ್ನು ಬ್ಯಾಲೆಟ್ ಪೇಪರ್ ಮುಖಾಂತರನೇ ನಡೆಸಬೇಕು ಅಂತೇಳಿ ನಾವು ಸಹ ಆಮ್ ಆದ್ಮಿ ಪಾರ್ಟಿಯು ಇಂಡಿಯಾ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ. ಏನಿವತ್ತು ಹಿಂದೆ ಈ ವಾರದಿಂದ ನಮ್ಮ ಇಂಡಿಯಾ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬಿಹಾರದಲ್ಲಿ ಸುಮಾರು 60,000 ಮತಗಳ್ಳತನ ಆಗಿದೆ ಅನ್ನೋ ದೃಷ್ಟಿಯನ್ನ ಇಡೀ ದೇಶಾದ್ಯಂತ ಹಬ್ಬಿಸಿದ್ರು. ಅದು ವಾಸ್ತವವಾಗಿ ಇರಬಹುದು ಅಥವಾ ಅದನ್ನು ಸಾಬೀತು ಮಾಡಲಿಕ್ಕೆ ಒಂದು ದಿವಸ ಪ್ರೆಸ್ ಕಾನ್ಫರೆನ್ಸು ಎಲ್ಲರಿಗೂ ಸಹ ತೋರ್ಕೊಡಿಸಿದ್ದಾರೆ. ಆ ದೃಷ್ಟಿಯಿಂದ ನಾವು ಸಹ ಅವರಿಗೆ ಸಹಕಾರ ಕೊಡುತ್ತಾ ಮುಂದಿನ ದಿನಗಳ ಮುಂದಿನ ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಬ್ಯಾಲೆಟ್ ಪೇಪರ್ ಮುಖಾಂತರನೇ ನಡೆಸಬೇಕು ಅಂತೇಳಿ ನಾವು ಈ ಮೂಲಕ ಆಮ್ ಆದ್ಮಿ ಪಾರ್ಟಿ ಒತ್ತಾಯಿಸ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ದೇಶದಲ್ಲಿ ನಡೆದಿರುವ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಮತಗಳ್ಳತನ ಆಗಿದೆ ಎಂದು ಇಂಡಿಯಾ ಒಕ್ಕೂಟದ ನಾಯಕರುಗಳು ಗುರುತರ ಆರೋಪವನ್ನ ಮಾಡಿದ್ದಾರೆ. ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಚುನಾವಣಾ ಆಯೋಗವು ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ರಾಜ್ಯ ಸರ್ಕಾರವು ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಮೂಲಕ ನಡೆಸಲು ಮುಂದಾಗಿರುವುದು ಸ್ವಾಗತಾರ್ಹವಾಗಿದೆ ಎಂದು ಹೇಳಿದರು.
ನಮ್ಮ ಕರ್ನಾಟಕದ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಧರ್ಮಸ್ಥಳ, ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರ್ತಕ್ಕಂಥ ಷಡ್ಯಂತ್ರಿಗಳು ಅವರೇನಿದ್ದಾರೆ, ಅವರನ್ನ SIT ಅವರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥ ಶ್ರದ್ಧಾ ಕೇಂದ್ರಗಳು ಯಾವುದೇ ಕಾರಣಕ್ಕೂ ಜನಗಳಲ್ಲಿ ಅಸಮಾಧಾನ ಆಗದ ರೀತಿಯಲ್ಲಿ ಈ ಅಪಪ್ರಚಾರ ನಡೀಬಾರ್ದು. ಈ ಅಪಪ್ರಚಾರ ನಡೆಯೋದ್ರಿಂದ ನಮ್ಮ ಭಾರತ ದೇಶಕ್ಕೆ ಏನು ಸನಾತನ ಹಿಂದೂ ಧರ್ಮ ಅಂತ ಏನಿದೆಯೋ ಅದಕ್ಕೆ ತುಂಬ ಪೆಟ್ಟು ಬೀಳುತ್ತೆ. ಆದಾಗ್ಯೂ ಏನಾದ್ರು ತಪ್ಪಿದ್ರೆ ಅಥವಾ ಏನು ಧರ್ಮಸ್ಥಳದಲ್ಲಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಶ್ರದ್ಧಾ ಕೇಂದ್ರಕ್ಕೆ ಯಾವುದೇ ಅಪಚಾರ ಆಗಬಾರ್ದು.
ಗ್ರೀನ್ ಕವರ್ ಅನ್ನ ಭೂಮಿಯಲ್ಲಿ ಯಥೇಚ್ಛವಾಗಿ ಹೆಚ್ಚಿಸುವ ಮುಖಾಂತರ ನಾವು ಯಾವ ರೀತಿಯಲ್ಲಿ ಶುದ್ಧವಾದ ಗಾಳಿಯನ್ನು ಪಡ್ಕೊಳ್ತಾ ಇದ್ದೀವೋ ಆ ಶುದ್ಧ ಗಾಳಿಯನ್ನು ಪಡೆಯುವಂತ ವಾತಾವರಣವನ್ನ ನಾವು ಮಾಡಬೇಕು ಅನ್ನುವಂಥದ್ದನ್ನು ಒತ್ತಾಯಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಮೂರ್ತಿಹಳ್ಳಿಯಿಂದ ಮೂಡಿಗೆರೆಗೆ ಈ ರಸ್ತೆಯನ್ನು ಅಗಲೀಕರಣ ಮಾಡ್ತಾ ಇದ್ದಾರೆ. ಅಲ್ಲಿ 2200 ಗಿಡ ಮರಗಳನ್ನು ಕಡಿತಾ ಇದ್ದಾರೆ. ನಾನು DFO ಕೇಳಿದ್ದೀನಿ, ನೀವು ಒಂದು ಮರನ ಕಡೀಲಿಕ್ಕೆ 10 ಮರನ ಎಲ್ಲಿ ನೆಟ್ಟು ಸಂರಕ್ಷಣೆ ಮಾಡಿ ತೋರಿಸಿದ್ರಿ, ಆ ನಂತರ ನೀವು ಕಡಿಬೇಕು ಅಂತ ನನ್ನ ಒಂದು ಹೋರಾಟ ಇದೆ. ಅದು ಮಾಹಿತಿ ಹಾಕಿದ್ದೀನಿ. ಆವಾಗ ನಿಮ್ಮೆಲ್ಲರನ್ನು ಕರಿತೀವಿ ನಾವು. ಯಾವಾಗ ಅವರು ಕಟ್ ಮಾಡ್ಲಿಕ್ಕೆ ಪ್ರಾರಂಭ ಆಗಿತ್ತೋ ಆವಾಗ ಮರವನ್ನು ಅಪ್ಪಿಕೋ ಕಾರ್ಯಕ್ರಮದ ಮುಖಾಂತರ ಇಡೀ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಕರೆದು ಬಿಟ್ಟು ಆ ಕಾರ್ಯಕ್ರಮವನ್ನು ಹಸಿರು ಕವಚವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಈ ಪ್ರವೃತ್ತಿಯನ್ನು ನಾವು ನಿಲ್ಲಿಸದಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಚಳವಳಿಯನ್ನ ವಿದ್ಯಾರ್ಥಿಗಳಿಂದ ಮುಖಾಂತರ, ರಾಜಕೀಯ ಪಕ್ಷಗಳ ಮುಖಾಂತರ ಕೈಗೊಳ್ಳುವ ಮುಖಾಂತರ ನಾವು ಯಥಾಸ್ಥಿತಿಯಲ್ಲಿ ಹಸಿರು ಕವಚವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ನಮ್ಮ ಪಕ್ಷದ ವತಿಯಿಂದ ಕೈಗೊಳ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಎಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು ನಾನು ಇಲ್ಲಿ ನಮ್ಮ ಬೇಡಿಕೆ ನೀಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮ ಸಂಚಾಲಕರಾದ ಸುಂದರ ಗೌಡ, ವಸೀಂ, ವಿಲಿಯಂ ಪೆರೇರಾ, ಸಂಘಟನಾ ಕಾರ್ಯದರ್ಶಿ ಈರೇಗೌಡ ಉಪಸ್ಥಿತರಿದ್ದರು.